ಯಪ್ಪ, ಶರಣಬಸಪ್ಪನ ಪುರಾಣವನ್ನು ಶುರು ಮಾಡಿರಿ, ಮತ್ತೆ ನಮಗೆ ಪುರಾಣ ಅಂದ್ರೆ ಏನು ಅನ್ನುವುದನ್ನು ಒಂದು ಸ್ವಲ್ಪ ತಿಳಿಸಿಕೊಟ್ರೆ ಬಹಳ ಚಲೋ ಆಗ್ತದೆ. ಒಬ್ರು ಕೇಳಿದ್ರು, ಪ್ರಶ್ನೆ ಕೇಳಿದ್ರು, ಏನಂತೀರಿ ಪುರಾಣ ಅಂದ್ರೆ? ಯಪ್ಪ ನಮಗೇನು ಗೊತ್ತ್ರಿ, ಯಪ್ಪ ನೀವ ಹೇಳಬೇಕು. ಪುರಾಣ ಅಂದ್ರ ಪುರಾತನರ ಚರಿತ್ರೆಯನ್ನ, ಪುರಾತನ ಇತಿಹಾಸವನ್ನ ತಿಳಿದುಕೊಳ್ಳುವುದಕ್ಕೇನೆ ಪುರಾಣ ಅಂತ ಕರೀತಾರೆ. ಅದರೊಳಗೆ ಇನ್ನೊಂದು ಅರ್ಥ ಬಹಳ ಚಂದದ. ಪುರಾಣ ಮೂರಕ್ಷರದ. ಪೂ ಅಂದ್ರೆ ಪುಣ್ಯ, ಮೊದಲನೇ ಅಕ್ಷರ. ಇದಕ್ಕೆ ಏಕಾಕ್ಷರ ಜ್ಞಾನ ಅಂತ ಕರೀತಾರೆ. ಒಂದ ಅಕ್ಷರದೊಳಗೆ ಅರ್ಥ ಇರ್ತದ, ಎರಡು ಅಕ್ಷರದೊಳಗೂ ಅರ್ಥ ಇರ್ತದ, ಮೂರಕ್ಷರದೊಳಗೂ ಅರ್ಥ ಇರ್ತದ, ನೂರಕ್ಷರದೊಳಗೂ ಅರ್ಥ ಇರ್ತದ. ಇದಕ್ಕೆ ಏಕಾಕ್ಷರ ಜ್ಞಾನ. ಏಕ ಅಂದ್ರೆ ಒಂದು, ಒಂದು ಅಕ್ಷರದ ಜ್ಞಾನ. ಅದನ್ನು 12ನೇ ಶತಮಾನದೊಳಗ ಅನುಭವ ಮಂಟಪದ ಶೂನ್ಯ ಪೀಠದ ಅಧಿಪತಿಗಳಾಗಿರುವಂತಹ ಅಲ್ಲಮ ಪ್ರಭುಗಳು ಇಂದಿಗೆ 900 ವರ್ಷಗಳ ಹಿಂದೆ ಬಸವ ಅನ್ನುವಂತ ಈ ಮೂರಕ್ಷರದ ನುಡಿಯನ್ನ ನಿತ್ಯ ನಾಲಿಗೆಯ ಮೇಲೆ ನುಡಿದ್ರ ಏನಾಗುತ್ತೈತಿ ಅನ್ನುವುದನ್ನ ಅಂದೇ ಹೇಳ್ಯಾರ. ಬ ಎಂಬಲ್ಲಿ ಎನ್ನ ಭವ ಹರಿಯಿತ್ತು. ಒಂದ ಅಕ್ಷರ ಬ, ಬಸವ ಅನ್ನುವ ಮೂರಕ್ಷರ ಏನದಾವಲ್ಲ, ಅದರೊಳಗ ಮನುಷ್ಯನ ನಾಲಿಗೆಯ ಮೇಲೆ ಬ ಅನ್ನುವಂತ ಅಕ್ಷರದ ಉಚ್ಚಾರಣೆಯಾದರೆ ಸಾಕು, ಬ ಎಂಬಲ್ಲಿ ಎನ್ನ ಭವವು ಹರಿಯಿತ್ತು ಅಂತ. ನೋಡಿ, ಭವ ದುಃಖವೇ ನಾಶವಾಗಿ ಹೋಗಿಬಿಡುತ್ತದಂತ, ಭವ ಹರಿದು ಹೋಗ್ತದಂತ. ನಂಬಬೇಕಾದನ್ನ ನಂಬಿದ್ರೆ ಸಿಗ್ತದ ಫಲ. ಇವತ್ತು ನೀವೆಲ್ಲ ರೈತರು, ನಂಬಿಕೆಯಿಂದಲೇ ಬೀಜ ಹಾಕ್ತೀರಿ. ಭೂತಾಯಿಯ ಮಡಿಲಿಗೆ, ಭೂಮಿಗೆ ಬೀಜ ಹಾಕ್ತೀರಿ. ಯಾಕಂದ್ರೆ ನಂಬೀರಿ, ನಮಗೆ ಭೂಮಿ ತಾಯಿ ಕೊಡ್ತಾಳ ಅಂತ ನಂಬಿನ ಬೀಜ ಹಾಕ್ತೀರಿ. ಒಂದು ಬೀಜ ನಂಬಿಕೆಯಿಂದ ಹಾಕಿದ್ರೆ ಭೂಮಿ ತಾಯಿ ಒಂದು ಬೀಜಕ್ಕೆ ಸಾವಿರ ಸಾವಿರ ಕಾಳುಗಳನ್ನು ಕೊಡ್ತಾಳ, ಸಾವಿರ ಸಾವಿರ ಕಾಳುಗಳನ್ನು ಕೊಡ್ತಾಳ. ಮತ್ತೆ ನೀವು ಹಾಕಿದ ಬೀಜ ಭೂಮಿನ ದಿನ ನುಂಗಾಕತ್ತಿತ್ತು ಅಂದ್ರೆ ನೀವ್ಯಾರು ರೈತರು ಭೂಮಿಗೆ ಬೀಜ ಸಹಿತ ಹಾಕ್ತಿದ್ದಿಲ್ಲ. ನಂಬಬೇಕ್ರಿ ಜೀವನದೊಳಗ. ಧರ್ಮ ಅಂದ್ರೆ ಬೇರೆ ಏನೂ ಅಲ್ಲ, ನಂಬೋದೇ ಧರ್ಮ. ಸಂಸಾರ ಅಂದ್ರೆ ಬೇರೆ ಏನಲ್ಲ, ನಂಬಿ ಬದುಕೋದೇ ಸಂಸಾರ. ನಂಬಿಕೆಯೊಳಗ ಧರ್ಮ ಅದ, ನಂಬಿಕೆಯೇ ಧರ್ಮ.
ದೇವರನ್ನು ನಂಬಬೇಕು, ಗುರು ಹಿರಿಯರನ್ನು ನಂಬಬೇಕು, ಮಹಾತ್ಮರನ್ನು ನಂಬಬೇಕು, ಹಳೆದ ತಂದೆ ತಾಯಿಗಳನ್ನು ನಂಬಬೇಕು, ಸಮಾಜವನ್ನು ನಂಬಬೇಕು, ಮನುಷ್ಯತ್ವವನ್ನು ನಂಬಬೇಕು. ಹಿಂಗೆ ನಂಬಿ ಬದುಕೋದಕ್ಕೆ ಧರ್ಮ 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 ಅಂತ ಕರೆದಾರೆ. ನಾವು ಅಡ್ಡ ಹಚ್ಕೊಳ್ಳಿ, ಉದ್ದ ಹಚ್ಕೊಳ್ಳಿ, ಅದು ಬೇರೆ. ಅವು ನಾವು ಮಾಡಿಕೊಂಡು ಭಾರ ಭಾರಗಳ. ನಂಬಿಕೆಯೊಳಗ ಧರ್ಮ ಅದ. ಅದಕ್ಕೆ ಬಸವಣ್ಣನವರು ನಂಬಿ ಕರೆದೊಡೆ ಓ ಎನ್ನನೇ ಶಿವನು, ನಂಬಲರಿಯರಿ ಲೋಕದ ಮನುಜರು. ಈ ಲೌಕಿಕದ ಮಾಯಾ ಮೋಹದೊಳಗ ಬಿದ್ದು ಸಾಯುವಂತ ಮರ್ತ್ಯ ಲೋಕದ ಮಾನವರು ಯಾವುದನ್ನ ನಂಬಬೇಕಾಗ್ಯದ ಅದನ್ನು ನಂಬುತ್ತಾ ಇಲ್ಲ. ನಂಬಲರಿಯರಿ ಲೋಕದ ಮನುಜರು. ಈ ಲೋಕದ ಮನುಜರು ನಂಬುತ್ತಾ ಇಲ್ಲ. ಅವರ ನಂಬಿಕೆ ಬರೀ ಸಂಸಾರದೊಳಗ, ವ್ಯಾಪಾರದೊಳಗ, ಉದ್ಯೋಗದೊಳಗ, ಗಳಿಸೋದ್ರೊಳಗ, ಬಳಸೋದ್ರೊಳಗ, ಏನೇನೋ ತಿಂದು ಭೋಗ ಮಾಡೋದ್ರೊಳಗ ಮನಸ್ಸು ವಿಕಾರವಾಗಿ ಬಳಕೆಯಾಗ್ತಾ ಇದೆ ವಿನಃ ಯಾವ ಸತ್ಯವನ್ನ ನಂಬಿ ಮನುಷ್ಯ ಸುಖವನ್ನ ಪಡಬೇಕೋ ಆ ಸತ್ಯತೆಯ ಅರಿವು ಇಲ್ಲದಂತೆ ಅಜ್ಞಾನಿಗಳಾಗಿ ಈ ಮರ್ತ್ಯಲೋಕದ ಮಾನವರು ಬದುಕ್ತಾ ಇದ್ದಾರೆ. ಎಷ್ಟು ಚಂದ ಬರೆದಾರ ಅಪ್ಪ ಅವರ ಅನುಭವದ ಮಾತನ್ನ. ನಂಬಿ ಕರೆದೊಡೆ ಓ ಎನ್ನನೇ ಶಿವನು. ನೀನು ಸದ್ಭಾವದಿಂದ, ಸದ್ಭಕ್ತಿಯಿಂದ, ಶ್ರದ್ಧೆಯಿಂದ ನಂಬಿ ಕರೆದರೆ ಓ ಅಂತಾರೆ ಪರಮಾತ್ಮ ಭಗವಂತ. ಶರಣರು, ಸಂತರು, ಮಹಾತ್ಮರು, ತಪಸ್ವಿಗಳು, ಶಿವಯೋಗಿಗಳು, ಸಿದ್ಧಪುರುಷರು, ದಾಸರು, ಆರೂಢರು, ಅವಧೂತರು ಅವರೆಲ್ಲ ನಂಬಿದರು. ಅದಕ್ಕಾಗಿಯೇ ಅವರು ಪಡ್ಕೊಂಡ್ರು. ಹಳ್ಳ್ಯಾಗ ಒಂದು ಮಾತು ಹೇಳ್ಯಾರ, ನೀವೆಲ್ಲರೂ ಆ ಶಬ್ದ ಬಳಸ್ತೀರಿ, ದುಡ್ಕೊಂಡಿ ಪಡ್ಕೊಂಡಿ. ಎರಡು ಚಂದಿಲ್ಲ ಶಬ್ದ, ದುಡ್ಕೊಂಡಿ ಪಡ್ಕೊಂಡು. ದುಡ್ಕೊಳ್ಳಿಲ್ಲ ಪಡ್ಕೊಳಕ್ಕಾಗಲ್ಲ. ಇಲ್ಲಿ ಏನು ದುಡ್ಕೋಬೇಕು, ಏನು ಪಡ್ಕೋಬೇಕು, ಇದನ್ನು ತಿಳ್ಕೋಬೇಕು. ಧರ್ಮವನ್ನ ದುಡ್ಕೊಳ್ಳಬೇಕು, ಪುಣ್ಯವನ್ನ ಪಡ್ಕೊಳ್ಬೇಕು, ಧರ್ಮವನ್ನ ನಂಬಿ ಬದುಕಬೇಕು. ನಂಬರು ನೆಕ್ಕರು ಬರಿದೆ ಕರೆಬರು ನಂಬಲರಿಯರಿ ಲೋಕದ ಮನುಜರು.
ನಂಬಿ ಕರೆದೊಡೆ ಓ ಎನ್ನಲೇ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ. ಬರೇ ಸ್ವಾರ್ಥಕ್ಕಾಗಿ ತನ್ನೊಳಗ ಅಹಂಕಾರ ಮಮಕಾರಗಳನ್ನು ತುಂಬಿಕೊಂಡು ದರ್ಪದಿಂದ ಬದುಕುವಂತ ಮನುಷ್ಯನಿಗೆ ಕೊನೆಗೊಂದು ದಿನ ಕೊಂಬ ಮೆಟ್ಟಿ ಅವನನ್ನು ತುಳಿದು ಸೃಷ್ಟಿ ಅವನಿಗೆ ನರಕದ ದಾರಿಯನ್ನು ತೋರಿಸ್ತದಂತೆ. ನಂಬೋದೇ ನಿಜವಾದ ಧರ್ಮ. ಈಗ ನೋಡ್ರಿ, ಬಟ್ಟೆಗಳನ್ನ ತಗೊಳ್ಳಿಕ್ಕೆ ನಾವು ಕ್ಲಾತ್ ಮರ್ಚೆಂಟ್ಗೆ ಹೋದ್ರೆ, ಬಟ್ಟೆ ಅಂಗಡಿಗೆ ಹೋದ್ರೆ 1 ಮೀಟರು, 2 ಮೀಟರು, 3 ಮೀಟರು, 4 ಮೀಟರು ಬಟ್ಟೆ ಬೇಕು ಅಂತ ಅಂಗಡಿಯವ್ರಿಗೆ ಹೇಳಿದ್ರೆ ಅವರು ಬಟ್ಟೆಯನ್ನ ಅಳೆದು ಕೊಡ್ತಾರೆ. ಅದನ್ನೇನು ಅಳಿತಾರಲ್ಲ, ಬಟ್ಟೆ ಅಳೆಯಕ್ಕೆ ಏನು ಬಳಸ್ತಾರ? ಅದಕ್ಕೆ ಮೀಟರ್ ಅಂತ ಕರೀತಾರೆ. 1 ಮೀಟರ್, 2 ಮೀಟರ್ ಹೆಂಗೆ. ಏನು ಹಾಲು, ಮೊಸರು, ತುಪ್ಪ, ನೀರು, ಎಣ್ಣೆ ಇದನ್ನು ಕೂಡ ಅಳೆದು ಕೊಡ್ತಾರಲ್ಲ, ಅವೆಲ್ಲ ದ್ರವ ಪದಾರ್ಥಗಳು. ಬಟ್ಟೆ ಅಳೆಯಾಕ ಮೀಟರ್ ಬೇಕು, ಇದನ್ನ ಅಳೆಯಾಕ ಲೀಟರ್ ಬೇಕು. ಇದಕ್ಕೆ ಲೀಟರ್ ಅಂತಾರೆ. 1 ಲೀಟರ್, 2 ಲೀಟರ್, 3 ಲೀಟರ್, 2 ಲೀಟರ್, 1 ಲೀಟರ್, ಅರ್ಧ ಲೀಟರ್ ನೀರಿನ ಬಾಟ್ಲಿ ಸಹಿತ ಬಂದಾವೆ. ಅಳದಳದ ಕುಡಿಯೋದು. ಮೊದಲು ಸಣ್ಣವರಿದ್ದಾಗ ನಾವು ಎಲ್ಲಿ ಬೇಕಲ್ಲಿ ದನ ಕಾಯಕ್ ಹೋದಾಗ ಕೆರೆ ದಂಡ್ಯಾಗ ಹೊರ್ತಿ ಮಾಡಿ ನೀರು ಕುಡಿದ್ರೆ ಎಷ್ಟು ಚಂದಿತ್ತು ಆರೋಗ್ಯ. ಈಗ ಮಿನರಲ್ ವಾಟರ್ ಕುಡಿತಾವ, ದಿನ ಕೆಂತಾವ. ಎಲ್ಲಿಗೆ ಬಂದದ ಕಾಲ? ಅವಾಗ ಎಲ್ಲಿ ನೀರು, ರಾಡಿ ನೀರು, ಹೊಲಸು ನೀರು, ಎಷ್ಟು ಚಲೋ ಇತ್ತು ನಮ್ಮ ಮಂದಿ. ದವಾಖಾನೆಗೆ ಹೋಗ್ತಿದ್ದಿಲ್ಲ, ಇಂಜೆಕ್ಷನ್ ಮಾಡ್ಕೋತಿದ್ದಿಲ್ಲ. ಏನ್ ಎಲ್ಲರ ಮನ್ಯಾಗ ಫಿಲ್ಟರ್ ಬಂದಾವ, ಆದ್ರ ದಿನ ದವಾಖಾನೆಗೆ ಹೋಗ್ತಾವ. ಇಲ್ಲಿ ವಯಸ್ಸಾದ ನಮ್ಮ ತಾಯಿಯರೆಲ್ಲ ಕುಂತಾರ, ಅವರು ಫಿಲ್ಟರ್ ಮಾರಿನ ನೋಡಿದ್ದಿಲ್ಲ, ಈಗ ನೋಡ್ಯಾರ. ಯವ್ವ ಎಂತ ಕಾಲ ಬಂತು ಯವ್ವ ಹಂಗಂತಾರ ನೋಡ್ರಿ ಮನ್ಯಾಗ. ಅವನೇನ್ ಕುಡಿತೀರಿ ಸುಡಗಾಡಿ, ನಮಗ್ ಬಾವೆ ನೀರ, ಹೊಳೆ ನೀರ, ಹಳದ ನೀರ ಬೇಕಂತಾರ. ಆರಾಮ ಅದ, ಎಷ್ಟು ಚಂದ ಆರೋಗ್ಯ, ಅನ್ನ ಎಷ್ಟು ಚಂದ ಪಚನ ಆಗ್ತಿತ್ತು. ಈಗ ಏನೆಲ್ಲ ಮಾಡ್ತಾವ ಕಸರತ್ತು. ಉಂಡ ಮೇಲೆ ಒಂದು ಗುಳಿಗೆ ತಗೋತಾವ, ಮುಂಜಾನೆ ಎದ್ದ ಮೇಲೆ ಒಂದು ಗುಳಿಗೆ ತಗೋತಾವ. ಅಷ್ಟು ಕೆಟ್ಟು ಹೋಗ್ಯದ ಆರೋಗ್ಯ ನೋಡಿ. ಲೀಟರ್ ಅಳೆಯುವ ಸಲುವಾಗಿ ಮೀಟರ್, ಬಟ್ಟೆ ಅಳೆಯುವ ಸಲುವಾಗಿ ಮೀಟರ್. ಇನ್ನು ಮೈಯಾಗ 90 ಡಿಗ್ರಿವರೆಗೆ ಉಷ್ಣ ಇತ್ತು ಅಂದ್ರೆ ಅದು ಆರೋಗ್ಯ. 90 ಡಿಗ್ರಿ ಆರೋಗ್ಯ. 90 ಡಿಗ್ರಿ ಇದ್ರೆ ಓಕೆ, ಹೆಲ್ತ್ ಚಲೋ ಅದ, ಆರೋಗ್ಯ ಚಲೋ ಅದ. 90ರ ಮ್ಯಾಲೆ ಹಂಗು ಹಿಂಗು ಹೆಚ್ಚಾತು ಅಂದ್ರೆ ಮೈ ಉಷ್ಣ ಆಗಾಕ ಶುರು ಆಗ್ತದ. ಅದಕ್ಕೆ ಏನಂತಾರ? ಜ್ವರ ಅಂತಾರ. ಅದಕ್ಕೆ ಜ್ವರ. 90ಕ್ಕಿಂತ ಹೆಚ್ಚುನೂ ಆಗಬಾರ್ದು, 90ಕ್ಕಿಂತ ಕಡಿಮೆನೂ ಆಗಬಾರ್ದು. ಕಡಿಮೆ ಆದ್ರೆ ಕಾಲಿಗೆ ಬುದಿ ತಿಕ್ತಾರ, ತಣ್ಣಗಾತು ಕತಿ ಮುಗೀತು. ಹೆಚ್ಚಾತು ಪಟ್ಟಂತ ಹೊಡಿತದ. ನೋಡ್ರಿ ಎಷ್ಟು ಸೂಕ್ಷ್ಮ ಇಟ್ಟ ನಾವು ಜಗತ್ತಿನಾಗ ಪರಮಾತ್ಮ. ಮೈಯೊಳಗ ಜ್ವರ ಹೆಚ್ಚಾಯ್ತು ಕಡಿಮೆ ಆಯ್ತು ಅನ್ನುವುದನ್ನ ನೋಡಕ ಡಾಕ್ಟರ್ಗಳು ಬಳಸ್ತಾರೆ. ಅದಕ್ಕೆ ಥರ್ಮಾಮೀಟರ್ ಅಂತ ಕರಿತೀವಿ. ಅದಕ್ಕೆ ಏನಂತ ಕರಿತೀವಿ? ಥರ್ಮಾಮೀಟರ್ ಅಂತ ಕರಿತೀವಿ. ಬಟ್ಟೆ ಅಳೆಯಲು ಮೀಟರ್, ನೀರು ಎಣ್ಣೆ ತುಪ್ಪ ಅಳೆಯಲು ಲೀಟರ್, ಮೈಯೊಳಗಿರುವ ಜ್ವರವನ್ನ ಉಷ್ಣವನ್ನ ಅಳೆಯಲು ಥರ್ಮಾಮೀಟರ್, ಮತ್ತ ಧರ್ಮವನ್ನ ಅಳೆಯಲು ಏನ್ ಬೇಕ್ರಿ? ಧರ್ಮವನ್ನು ಅಳೆಯುವ ಮೀಟರ್ ಯಾವುದು ಅಂದ್ರೆ ವಿಶ್ವಾಸ, ನಂಬಿಕೆ ಅನ್ನುವಂತ ಆ ಭಕ್ತಿಯಿಂದ ಧರ್ಮವನ್ನ ನೋಡ್ಬೇಕು. ಸಂಸ್ಕೃತದೊಳಗೆ ಬಹಳ ಚಂದ ಹೇಳ್ಯಾರ ಜ್ಞಾನಿಗಳು, ವಿಶ್ವಾಸ ಫಲದಾಯಕಂ. ವಿಶ್ವಾಸ ಫಲವನ್ನ ಕೊಡ್ತದೆ, ನಂಬಿಕೆ ಫಲವನ್ನ ಕೊಡ್ತದೆ. ನಂಬಬೇಕು ಮನುಷ್ಯ ಅಂತ ನಂಬಿಕೆಯನ್ನ ಬದುಕಿನೊಳಗ ಪಡ್ಕೊಳ್ಬೇಕು ಅಂದ್ರೆ ಪುಣ್ಯಾತ್ಮರ ಪುರಾಣಗಳನ್ನ ಕೇಳಬೇಕು. ಪೂ ಅನ್ನುವಂತ ಅಕ್ಷರ ನೀನು ಪುಣ್ಯವನ್ನ ಸಂಪಾದನೆ ಮಾಡುವಂತ ತಿಳಿಸಿಕೊಡುತ್ತದೆ ಪುರಾಣದ ಮೊದಲನೆಯ ಅಕ್ಷರ. ಬ ಎಂಬಲ್ಲಿ ಎನ್ನ ಭವಹರಿತು ಅಂತ ಅಲ್ಲಮ ಪ್ರಭುದೇವರು ಹೇಳ್ಯಾರ. ಭವದೂರ ಆಗ್ತದೆ. ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು. ಸ ಅನ್ನುವಂತ ಅಕ್ಷರ ನಿನ್ನ ನಾಲಿಗೆಯ ಮೇಲೆ ಉಚ್ಚಾರಣೆಯಾದರೆ ಸಾಕು, ನೀನು ನಿಜವಾಗಲೂ ಸರ್ವಜ್ಞಾನಿಯಾಗಿ ಬದುಕನ್ನ ಕಳೀತೀಯ. ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನಯ್ಯ. ವ ಅನ್ನುವಂತ ಅಕ್ಷರ ನಿನ್ನ ನಾಲಿಗೆಯ ಮೇಲೆ ಉಚ್ಚಾರಣೆಯಾದರೆ ಸಾಕು, ನೀನು ಆ ಪರವಸ್ತುವಿನ ಅದ್ಭುತವಾದ ಶಕ್ತಿಯನ್ನೇ ಪಡ್ಕೊಳ್ತೀವಿ. ಇಂತಿ ಬಸವಾಕ್ಷರ ತ್ರಯವನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ ಅನ್ವೇಶ್ವರ ಅಂತಾರೆ ಅಲ್ಲಮ ಪ್ರಭುದೇವರು.
ನೋಡಿ, ಸ್ಮರಣೆಯೊಳಗ ಶಕ್ತಿ ಅದ, ಸ್ಮರಣೆಯೊಳಗ ಆನಂದ ಅದ, ಸ್ಮರಣೆಯೊಳಗ ಜೀವನದ ಸದ್ಗತಿಯದ. ಅಂತ ಸದ್ಗತಿಯ ಸಂಪಾದನೆಗಾಗಿ ಪುರಾಣ. ಪೂ ಅನ್ನುವಂತ ಅಕ್ಷರ. ಹೇ ಮನುಷ್ಯ, ಪುರಾಣಗಳನ್ನ, ಶರಣರ ಚರಿತ್ರೆಯನ್ನ, ಮಹಾತ್ಮರ ಜೀವನ ಸಿದ್ಧಾಂತಗಳನ್ನ, ಅವರು ಬದುಕಿದ ಅರಿವಿನ ದಾರಿಯನ್ನ ತಿಳ್ಕೊಂಡು ನೀನು ಪುಣ್ಯವಂತನಾಗು. ಅದು ಪುರಾಣದ ಶ್ರವಣದಿಂದ. ಪು ಮೊದಲನೇ ಅಕ್ಷರ ಪುಣ್ಯ. ಎರಡನೇದು ರಾ. ರಾ ಅಂದ್ರೆ ಬದುಕಿನ ರಾಗ ದ್ವೇಷಗಳನ್ನು ದೂರ ಮಾಡಿಕೊಂಡು ಪುಣ್ಯದ ರಾಶಿಯನ್ನ ಜೀವನದೊಳಗೆ ಸಂಪಾದನೆ ಮಾಡಿಕೊ. ನ ಅಂದ್ರ ಪುಣ್ಯದ ರಾಶಿ ನಿನ್ನ ಬದುಕಿನೊಳಗ ಸಂಪಾದನೆ ಆಯಿತು ಅಂದ್ರ, ನ ಅಂದ್ರ ಇಲ್ಲದಂಗ ಆಗ್ತದ. ಏನು? ಪಾಪ, ಕರ್ಮ, ಕೆಟ್ಟ ವಿಚಾರ, ದುರ್ಭಾವ, ದುಶ್ಚಟ, ದುರ್ಗುಣ, ದುರಾಚಾರ, ದುರ್ವಿಷಯಾದಿಗಳು ನಿನ್ನ ಬದುಕಿನಿಂದ ದೂರ ಆಗ್ತಾವ. ಅವುಗಳನ್ನ ಕಳ್ಕೊಂಡು ಪುಣ್ಯದ ರಾಶಿಯನ್ನ ಸಂಪಾದನೆ ಮಾಡಿಕೊಂಡು ಪುಣ್ಯಾತ್ಮನಾಗುವುದೇ ಪುರಾಣದ ತತ್ವ. ಇದಕ್ಕಾಗಿ ಪುರಾಣ, ಇದಕ್ಕಾಗಿ ಪುರಾಣ. ಆದ್ರೆ ನಮ್ಮ ವ್ಯವಸ್ಥೆ ಹೆಂಗಾಗ್ಯಾವಂದ್ರೆ, ಪುರಾಣ ಹಚ್ಚಿದ್ರೆ ಕೆಲವು ಮಂದಿ ಹೈರಾಣ ಆಗ್ತಾರೆ. ಏನಾಕಾರ್ರಿ? ಹೈರಾಣ ಆಗ್ತಾರೆ. ಮುಂದಿದ್ದವರೇ ಮಾಡ್ಬೇಕಲ್ಲ. ಇದು ನಮಗೂ ಸೇವಾ, ನಾವು ಮಾಡಬೇಕು. ನಮ್ಮೂರಿಗೆ ಪುಣ್ಯ ಬರ್ತದ, ನಮ್ಮೂರಾಗಿರೋರು ಸುಖವಾಗಿರ್ತಾರೆ, ನಮ್ಮೂರಿಗೆ ಮಳಿ ಬೆಳಿ ಅನ್ನ ಮಕ್ಕಳು ಮರಿ ತಣ್ಣಗಿರ್ತಾವ, ವರ್ಷಕ್ಕೊಮ್ಮೆ ಸೇವಾ ಸಿಗ್ತದ, ನಾನು ಮಾಡೋಣ, ನೀನು ಮಾಡು, ಎಲ್ಲರೂ ಕೂಡಿ ಮಾಡೋಣ ಅಂತ ಇಲ್ಲ. ಮುಂದಾದವರ ಮಾಡಬೇಕು. ಪುರಾಣ ಹಚ್ಚಿದವರು ಹಣೆಯವರ ಹೈರಾಣ. ಅವರಂತಾರೆ, ಅಪ್ಪ ಪುರಾಣ ಬಂದ್ರೆ ನಮ್ದೇನು ಬೆಳತನ ನಿಂತಿಲ್ರಿ, ನಮಗೇನು ಸುಖ ಇಲ್ರಿ, ಅವ್ರ ವ್ಯವಸ್ಥೆ ಮಾಡಿ ಇವ್ರ ವ್ಯವಸ್ಥೆ ಮಾಡಿ ಬಹಳ ಮಜಾ ಇರ್ತದ್ರಿ ಇದು. ಇಷ್ಟು ದಿನ ಯಾರ್ಯಾರು ಬಂದಾರೋ ನಮಗಂತೂ ಗೊತ್ತಿಲ್ಲ. ನಮ್ಮ ವ್ಯವಸ್ಥೆಗಳು ಏನೇನದಾವ ವ್ಯವಸ್ಥೆಗಳನ್ನ ಮಾಡಬೇಕಾಗ್ತದೆ. ನಿಮ್ಮ ಮನೆಗೆ ಒಬ್ಬ ಅತಿಥಿಗಳು ಬಂದ್ರೆ ಅವ್ರನ್ನ ಹಂಗ ಅಂಗಳದಾಗ ಕುಂದಿರಿಸಿ ಕಳಿಸ್ತೀರ? ಬರ್ರಿ, ಒಳಗ್ ಬರ್ರಿ, ಕೂಡ್ರಿ, ಬೀಗ ಕುರ್ಚಿ ಮ್ಯಾಗ ಕೂಡ್ರಿ, ಸೋಫಾ ಸೆಟ್ ಮೇಲೆ ಕೂಡ್ರಿ, ನಾಷ್ಟಾ ಬೇಕೇನ್ರಿ, ಚಹಾ ಬೇಕೇನ್ರಿ, ಕಾಫಿ ಬೇಕೇನ್ರಿ, ಏನೆಲ್ಲ ವ್ಯವಸ್ಥೆ ಮಾಡ್ತೀವಿ. ಮಾಡಲ್ಲ, ಮಾಡ್ತೀವಿ. ಸುಮ್ಮನೆ ಹಿಂಗ್ ಬಂದು ಹಿಂಗ್ ಹೋಗಾನ ಬೀಗ ಬಿತ್ತಿ ಬರ್ತಾಳೆ, ಹೆಂಗ ಬಂದು ಹಿಂಗ ಹೋಗ್ತಾಳ, ಏನೂ ಕೊಡಲ್ಲ. ಇದ್ರ ಕೊಟ್ರ ಚಂದ ಮಾಡಿದ್ರ ಅಂತೂ ಇಂತೂ ಅನ್ಕೊಂತ ಹೋಗ್ತಾರ. ಇಲ್ಲಾಂದ್ರೆ ದಾರ್ಯಾಗ ಬಸ್ ಸ್ಟ್ಯಾಂಡ್ನಾಗ ಮಾತಾಡ. ಅವೇನ್ರಿ ಅವೇನ್ರಿ ಅವು ನಮಗೊಳ್ಳೆ ಗಂಟು ಬಿದ್ದು ಗತಿ ಇಲ್ಲದು ಹಿಂಗ ಅನ್ಸ್ಕೋಬೇಕಾಕೈತಿ ಅನ್ನೋದಿಲ್ಲ. ಅದಕ್ಕ ಸರ್ವಜ್ಞ ಹೇಳ್ಯಾನ ಬಹಳ ಚಂದ, ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಂದ ಬಂಧುಗಳಿಲ್ಲ ಸರ್ವಜ್ಞ. ಬಂಧುಗಳಾದವರು ಚಂದ ಇದ್ರ ಬಂದು ಹೋಗ್ತಾರೆ. ಸ್ವಲ್ಪ ಸೌಕಾರಿಕೆ ಇದ್ರಂತೂ ನೋಡ್ಬೇಕು ನಮಗ. ಅವ್ರ ಹಿಂಗ್ರಿ ಹಂಗ್ರಿ ಆ ಕಡೆಯಿಂದ ಈ ಕಡೆಯಿಂದ ನಮ್ಗೆ ಹತ್ಯದಂತ ಎಲ್ಲಿ ಹತ್ಯದೋ ಅನ್ನೋದಿಲ್ಲ. ಮತ್ತ ಹಂಗೂ ಹಿಂಗೂ ಇದ್ರಿ ಅಂದ್ರೆ ಅವಕ್ಕೂ ನಮ್ಗೆ ಏನು ಸಂಬಂಧ ಇಲ್ರಿ. ಇದು ಮನುಷ್ಯತ್ವದ ಜಗತ್ತಿನೊಳಗೆ ಇದೆಲ್ಲ ನಡೆದು ಬಿಟ್ಟದು. ಸರ್ವಜ್ಞನಂತ ಸರ್ವಜ್ಞ ಈ ಮಾತು ಹೇಳ್ಯಾನ, ಬಂಧುಗಳಾದವರು ಬಂದುಂಡು ಹೋಗುವರು. ಅವ್ರು ಬರ್ಬೋದು, ಇರಬಹುದು, ಉಣ್ಬೋದು, ತಿನ್ಬೋದು, ಹೋಗಬಹುದು, ಬಂಧನವ ಕಳೆಯಲರಿಯರು. ನಿನ್ನ ಬದುಕಿನ ದುಃಖ ದುಮ್ಮಾನವನ್ನ ದೂರ ಮಾಡುವ ಶಕ್ತಿ ಅವರಿಗಿಲ್ಲ. ನಿನ್ನ ಬದುಕಿನ ಸಂಸಾರದ ದುಃಖವನ್ನ ದೂರ ಮಾಡುವ ಶಕ್ತಿ ಯಾರಿಗದಂದ್ರ ಸಂಗನ ಬಸವ ಶಿವಯೋಗಿಗಳಂತ ಸದ್ಗುರುವಿಗೆ ಮಹಾತ್ಮರಿಗದ. ಅವರನ್ನು ನಂಬಿ ಬದುಕಬೇಕು, ನಾವೆಲ್ಲ ನಂಬಿ ಬದುಕಬೇಕು. ಕೆಲವು ಮಂದಿ ಬರ್ತಾರೆ ನೋಡಿ, ನಮ್ಮ ಮನೆಗೆ ಮಂದಿ ಬಂದಿದ್ದೀರಿ ಅಂತ ಅನ್ನಂಗಿಲ್ಲ. ಮಂದಿ ಅಂದ್ರೆ ಏನು ಗೊತ್ತೇನ್ರಿ? ಶಬ್ದ ಮಂದಿ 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 ಎಂದು ನಂಬಲಿ ಬೇಡ. ಜನಪದ ಗರತಿ ಗಂಗವ್ವ ಹೇಳಾಳಿ ಮಾತನ್ನ, ಮಂದಿ ಮಂದಿ ಎಂದು ಮಂದಿ ನಂಬಲಿ ಬೇಡ, ಮಂದಿ ಬಿಟ್ಟಾರ ನಡನೀರ, ನಡನೀರಾಗ ಕೈ ಬಿಡ್ತಾರ ಅವ್ರು. ನೀ ಅನ್ನ ಕೈ ಬಿಡಬೇಡ ಮಲ್ಲಯ್ಯ. ಗರತಿ ಗಂಗವ್ವ ಹೇಳ ಈ ಮಾತನ್ನ ಹಳ್ಳಿ ಹೆಣ್ಮಕ್ಳು. ಎಷ್ಟು ಚಂದ ಚಂದ ಮಾತುಗಳು. ಈ ಮಂದಿ ಅನ್ನೋರು ಹೆಂಗಿರ್ತಾರೆ ಗೊತ್ತೇನ್ರಿ? ಈ ಮಂದಿ ಅನ್ನುವ ಶಬ್ದ ಎದಕ್ಕೆ ಹುಟ್ಟುಕೊಂಡದಂದ್ರ, ಮಂದಿ ಅಂದರೆ ಬಂದು ತಿಂದು ಏನಾರ ಒಂದು ಅಂದು ಹೋಗುವವರಿಗೆ ಮಂದಿ ಅಂತ ಕರೀತಾರೆ. ಉಂಡ ಮನೆ ಜಂತಿ ಅಣಸೋರ ಅಂತ ಅದ ಮನೆಗೆ ಉಂಡಾರ ಅವ್ರ ಗಳ ಜಂತಿ ಅಣಿಸ್ತಾರ. ಬಂದು ತಿಂದು ಏನಾರ ಒಂದು ಅಂದು ಹೋಗುವವರನ್ನ ಮಂದಿ ಅಂತ ಕರೀತಾರ. ಮಹಾತ್ಮರ ಹಂಗಲ್ಲ. ಯಾರ ಮನೆಯೊಳಗ ಮಹಾತ್ಮರು ಪ್ರಸಾದ ಮಾಡ್ತಾರೋ ಆ ಪ್ರಸಾದ ಗುಣವನ್ನ ನೆನಪಿಟ್ಟುಕೊಂಡು ಆ ಮನೆತನಕ್ಕೆ ಸುಖವಾಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡುವವರೇ ಶರಣರು, ಸಂತರು, ಮಹಾತ್ಮರು.
ಒಂದೊತ್ತಿನ ಪ್ರಸಾದ ಅವರ ಬದುಕಿಗೆ ಆನಂದವನ್ನು ನೀಡಿದ್ರೆ ಅವರು ಅನುಗ್ರಹದ ಆಶೀರ್ವಾದವನ್ನು ಮಾಡುತ್ತಾರೆ. ಹಾಗಾಗಿ ಪುಣ್ಯದ ರಾಶಿಯನ್ನು ಸಂಪಾದನೆ ಮಾಡಿಕೊಂಡು ನಮ್ಮೊಳಗಿರುವ ಕೆಟ್ಟ ಗುಣಗಳನ್ನ ದೂರ ಮಾಡಿಕೊಳ್ಳುವುದೇ ಅದು ಪುರಾಣ, ಪುರಾಣ, ಪುರಾಣ ಅಂತ ಅಪರೂಪದ ಶರಣ ಬಸವೇಶ್ವರ ಪುರಾಣವನ್ನ ನಾವು ನೀವೆಲ್ಲ ಭಕ್ತಿಯಿಂದ ನಿನ್ನೆ ದಿನ ಆರಂಭ ಮಾಡೀವಿ. ಈ ಪುರಾಣವನ್ನು ಬರೆದಿರುವಂತ ದ್ಯಾಂಪುರದ ಕಲ್ಲಿನಾಥ ಕವಿಗಳು ಎರಡು ನುಡಿಗಳಲ್ಲಿ ಶಿವ ಮತ್ತು ಪಾರ್ವತಿಯರ ಸ್ಮರಣೆಯನ್ನ ಮಾಡಿ, ಜಗದ ಪಿತರವು ಒಂದೇ ಪಾರ್ವತಿ ಪರಮೇಶ್ವರರು, ಜಗತ್ತನ್ನ ಕಾಪಾಡುವಂತ ಜಗದೀಶ ಮತ್ತು ಜಗಜ್ಜನನಿ ಇವರಿರುವರು ಕೂಡ ನಮ್ಮನ್ನು ಅನುಗ್ರಹಿಸಲಿ ಅಂತ ತಿಳ್ಕೊಂಡು ಶಿವಸ್ತುತಿಯನ್ನ, ಮಹಾತಾಯಿಯ ಸ್ತುತಿಯನ್ನ ಮಾಡಿ ನನ್ನ ಪುರಾಣ ಕಾವ್ಯ ಸುಲಲಿತವಾಗಿ ಸದ್ಭಕ್ತಿಯಿಂದ ಬರವಣಿಗೆಯ ಮೂಲಕ ಆನಂದವಾಗಿ ಸಾಗಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ತಾ.